ತುಂಬಾ ನೊಂದ್ಬಿಟ್ಟಿದ್ದೀನಿ ಮೇಡಮ್. ಈ ರಾಕ್ಷಸ ಈ ಎಮ್ ಎಲ್ ಎ ಇಂದ ನನಗೆ ಆಗ್ತಾ ಇರೋ ಅನ್ಯಾಯ.
ಇಲ್ಲ, ನಾವು ಕೇಳಿದ್ವಿ ಬಿಡಿ ಈ ರೀತಿ ಇದ್ದಾರೆ ಅಂತ, ಬಟ್ ಈಗ ಇಡೀ ಜಗತ್ತಿಗೆ ಗೊತ್ತಾಗಲಿ. ಬಟ್ ನೀವು ಧೈರ್ಯದಿಂದ ಇರ್ಬೇಕಮ್ಮ.
ಪಾಪ ನಾವು ನಾವು ಬರೋವರೆಗೂ ಇವ್ರಿಗೆ ಜೀವ ಹಿಂಗೆ ಹಿಡ್ಕೊಂಡಿರ್ತಾರೆ.
ಅವರು ಮನೆಗೆ ಬರೋರು ಬರೋವರೆಗೂ ನಾನು ಊಟನೂ ಮಾಡಲ್ಲ, ನಿದ್ದೆನೂ ಮಾಡಲ್ಲ. ಮೈಂಡು ನಾಲ್ಕು ದಿವಸ ಆಯಿತು ಮೇಡಮ್, ನಾವು ನಿದ್ದೆ ಮಾಡಿ ನಿದ್ದೆನೇ ಮಾಡಿಲ್ಲ.
ಹ್ಮ್
ಎಲ್ಲಿ ಯಾವಾಗ ಏನು ಮಾಡಿಬಿಡ್ತಾರೋ ಅಂತ ನಾವು ಅದೇ ಚಿಂತೆಲೇ ಮನೇಲಿ ಹೆದ್ರುಕೊಂಡು ಬದುಕಿರ್ತೀವಿ.
ಆಗ ಹಾಗೆಲ್ಲ ಆಗಕ್ ಆಗಲ್ಲ ಅಮ್ಮ, ಅದೇನದು ಇದಾ?
ಅವರು.
ಅದೇ ದರ್ಶನ್ ಅವನ್ಯಾರೋ ಪಟಲಮ್ಮ ಅವನು ವಸಂತ್ ಕುಮಾರ್ ಅಂದ್ಬಿಟ್ಟು ದರ್ಶನ್ ಹೊಡೆದಾಕಿದ್ರಲ್ಲ, ಯಾರು ಗೊತ್ತಾ? ನನ್ನ ಆ ಎಮ್ ಎಲ್ ಎ ತಂಗಿ ಮಗ. ಯಾರಿಗೂ ಗೊತ್ತಾಗದೆ ಏನೋ ಲೋಕಾಯುಕ್ತಕ್ಕೆ ಹೋಯ್ತಂತೆ, ಕಂಪ್ಲೇಂಟ್ ಕೊಡ್ತೈತೆ, ನೀನು ಯಾರಿಗೂ ಗೊತ್ತಾಗ್ದಂಗೆ ಹೋಗಿ ನೀನು ದುಡ್ಡು ಕೊಟ್ಟರೆ ಬದುಕತ್ತೀಯ, ಇಲ್ಲ ಅಂದರೆ ಅವ್ರ ತಂಗಿ ಮಗನೇ ಹೊಡೆದಾಕಿದ್ದು ದರ್ಶನ್, ಗೊತ್ತಾಯ್ತಾ ರೇಣುಕಾ ಸ್ವಾಮಿನ ಅಂತ ಎದುರಿಸಿದ ಮೇಲೆ ನಾನು ಇಲ್ಲ, ಇದು ಪ್ರಪಂಚಕ್ಕೆ ಗೊತ್ತಾಗಬೇಕು, ನಾನು ಒಬ್ಬನಿಗೆ ಇದು ನೋವಿಲ್ಲ ಮೇಡಮ್ ಹೊಡಾಕ್ತಾನೆ, ಯಾರು ಈಚೆ ಬರ್
ರೂಮ್ ರೂಮಲ್ಲಿ ಕೂಡಾಕ್ತಾನೆ ಅಂದ್ರೆ ಹೇಗೆ?
ಹೋದ ತಕ್ಷಣ ಫಸ್ಟು ಗನ್ಮ್ಯಾನ್ಗಳು ಮೊಬೈಲ್ಗಳು ಇಸ್ಕೊಂಡ್ಬಿಡ್ತಾರೆ. ಆಮೇಲೆ ರೂಮ್ ಒಳಗಡೆ ಎಂಟ್ರಿ ಕೊಡೋದು.
ಎಲ್ಲ ಕಿತ್ಕೊಂಬ. ನಾನು ಸಾ ಮೂರು ವರ್ಷದಿಂದ ನಾನು ಸಾಧ್ಯ ಮಾಡಿದ್ದು ಎರಡೇ ಎರಡು ರೆಕಾರ್ಡು, ಇದಕ್ಕೆ ಇನ್ನು ಹತ್ತರಷ್ಟು ನನ್ನನ್ನು ಮಾತಾಡಿದ್ದಾರೆ ಮೇಡಮ್. ಮನೆಗೆ ಹೋದರೆ ದುಡ್ಡಿಲ್ಲ ಅಂತಾನೆ, ದುಡ್ಡಿಲ್ಲ ಅಂದರೆ ನಿನ್ನ ಹೆಂಡ್ತಿ ಕಳಿಸು ಅಂತ ನಾನು ಯಾವ ಸಮಾಜದಲ್ಲಿ ಹೇಳಿ ಮೇಡಮ್? ಏಯ್ ಫೋಟೋ ತೋರಿಸು ನಿನ್ನ ನಿನ್ನ ಹೆಂಡ್ತಿದ ಅಂತಾನೆ. ಆಮೇಲೆ ನನ್ನ ಮಗು ಹತ್ತು ವರ್ಷ ಮೇಡಮ್, ಬಾಮ ಮಗಳೇ ನಿನ್ನ ಮಗಳು ಫೋಟೋ ತೋರಿಸು ಅಂತಾರೆ. ಯಾ ಹೆಂಗೆ ಬದುಕೋದು ಮೇಡಮ್ ಹೇಳಿ ಮೇಡಮ್?
ಬೇಡ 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 ಬೇಡಮ್ಮ, ಬೇಡ.
ಆಮೇಲೆ ನನಗೆ ಯಾವ ರಾಜಕಾರಣಿಗಳು ಸಪೋರ್ಟ್ ಇಲ್ಲ, ನಾನು ಯಾವ ರಾಜಕಾರಣಿಗಳು ಹತ್ರಕ್ಕೂ ಹೋಗಿಲ್ಲ. ಆಮೇಲೆ ನಾನೇನು ಅವನಿಗೇನು ಎಲೆಕ್ಷನ್ ಕ್ಯಾಂಡಿಡೇಟ್ ಏನೋ ಅಲ್ಲ, ನಾನು ಯಾಕೆ ಕಾರ್ಪೊರೇಟ್, ನಾನು ಏನೋ ಕಸ, ನಾನು ಫಸ್ಟ್ ಬೆಂಗಳೂರಿಗೆ ವಲಸೆ ಬಂದಿದ್ದು ಮೇಡಮ್, ಕಸ ಎತ್ತಕ್ಕೆ ಬಂದೆ. ಹಂಗೆ ಪೌರ ಕಾರ್ಮಿಕನಾದೆ, ಪೌರ ಕಾರ್ಮಿಕ ಲಾರಿ ಕ್ಲೀನರ್ ಆದೆ, ಲಾರಿ ಕ್ಲೀನರ್ ಆದಮೇಲೆ ಲಾರಿ ಡ್ರೈವರ್ ಆದೆ. ಹದಿನೈದು ವರ್ಷ B B M P lorry ಓಡಿಸಿದ್ದೀನಿ. ಆಮೇಲೆ ಒಂದು ಲೆಗ್ಗೆರೆ ನಾರಾಯಣ ಸ್ವಾಮಿ ಅಂತ ಇದ್ದಾರೆ, ಅವ್ರು ಕಾರ್ಪೊರೇಟರ್ ಆದಾಗ ನನಗೆ ಕೆಲಸ ಕೊಟ್ಟರು. ಅದಾದ ನಂತರ ವೇಲು ನಾಯಕ್ ಸಾಹೇಬರು ನನಗೆ ಕೆಲಸ ಕೊಟ್ಟರು. ಎಷ್ಟು ಅಂತ ಎದುರಿಸ ಅವರು ನನಗೆ ಧೈರ್ಯ ಹೇಳಿದ್ರು, ಯಾವುದೇ ಕಾರಣಕ್ಕೂ ನೀನು ಎಮ್ ಎಲ್ ಎಗೆ ದುಡ್ಡು ಕೊಡಬೇಡ, ಎಮ್ ಎಲ್ ಎಗೆ ದುಡ್ಡು ಕೊಟ್ಟರೆ ನಾನು ನಿನಗೆ ನಿನ್ನ ಕೆಲಸ ನಾನೇ ಕಿಲ್ಸ ಕಿಲ್ಸಾಕ್ಬಿಡ್ತೀನಿ, ನೀನು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗು ಅಂತ ಅವ್ರು ಹೇಳಿದ್ದಿಟ್ಟ. ಅದನ್ನು ಅದನ್ನು ಕೊಲೆಗೆ ಪ್ಲ್ಯಾನ್ ಹಾಕಿ
ಇದು ಇದು ಇದಿಷ್ಟು ಇಷ್ಟೆಲ್ಲ ತಮಗೆ ಅನ್ಯಾಯ ಆಗಿದೆ ಪಾಪ, ಹೇಳ್ಕೊಳಕ್ಕೆ ಅವಕಾಶ ಇರಲಿಲ್ಲ, ಮಾಡಿದ್ರಿ ಈಗ. ಬಟ್ ಇನ್ನೊಂದು ನಿನ್ನೆಯಿಂದ ಅದೇನೋ ಆಡಿಯೋ ರೆಕಾರ್ಡಿಂಗು ಅದು ತಾವು ಹ್ಮ್
ಅದು ಅದರಿಂದ ಸರಿ ಮಾತಾಡಿದ್ದು ದಿಟ್ಟಾನೆ. ಅದೇನು ನಿಂಗೆ ಅವನ ಥರ ನಾನು ಸುಳ್ಳು ಪಳ್ಳು ಹೇಳಲ್ಲ,
ಮೀಡಿಯಾ ಕಳಿಸ್ಬಿಟ್ರಾ? ಓಕೆ,
ಮೀಡಿಯಾದ್ರೂ ಕರ್ಸಿ ಹೇಳ್ಬಿಡ್ತೀನಿ ಅವ್ರಿಗೆ, ಅವ್ರಿಗೆ ಬೇಕು ಕರ್ಸಿ ಎಲ್ಲ
ಹೌದು ಬೇಕು. ಹೌದು,
ಈ ಕಡೆ ಬಾ.
ಸಾರಿ, ಕಳಿಸ್
ಎಲ್ಲಾರು ಒಟ್ಟಿಗೆ ಬಂದ್ಬಿಟ್ರಪ್ಪ, ಒಟ್ಟಿಗೆ ಹೇಳ್ಬಿಡ್ತೀನಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ.
ಅಂತ ಯಾಕೆ ಮುಂದೆ ಹೋಗ್ತೀರಾ? ಮುಂದಕ್ಕೆ ಹೋಗ್ಬೇಡ, ಝೂಮ್ ಮಾಡಿ.
ಏನು ಕೆಲಸ ಮಾಡ್ತಾರೆ ಏನು?
ಅಲ್ಲ, ನಾನು ನಾನು ಬಂದೆ, ಬಟ್ ಬರಬೇಕಾದ್ರೆ ನನಗೆ ನೋಡಬೇಕಾದ್ರೆ ಒಂದೆರಡು ವಿಜು ಇದು ಬಂತು, ಆಡಿಯೋ ವಿಜುವಲ್ಸ್ ಬಂತು.
ಅದು ನಂದೇನೆ.
ನೀವು ಮುನಿರತ್ನ ಅವ್ರಿಗೆ
ಹೌದು, ಅದು ಹಿಂದೆ ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ, ಇದು ಹಿಂದೆ ನಡೆದಿರೋದು.
ಹಾಂ
ಈಗ ನಾನು ಎಮ್ ಎಲ್ ಎನ ಒಳ್ಳೆಯವನು ಅಂತ ಹೇಳಿದ್ರೇನೆ ನಾನು ಅಲ್ಲಿ ಬದುಕಕ್ಕಾಗೋದು.
ಅದೇ ನೀವು ಅಂದ್ರಲ್ಲ, ಅದೇ ಅವರು.
ಹೌದು, ನಾನು ಹೌದು ಎಮ್ ಎಲ್ ಎ ಒಳ್ಳೆಯವನಪ್ಪ, ಅವನಿಂದಾನೇ ಅಂದಾಜು ತಿಂತೀನಿ ಅಂತ ಹೇಳಿದ್ರೆ ನಾನು ಅಲ್ಲಿ ಕೆಲಸ ಮಾಡೋಕ್ಕಾಗೋದು.
ಹಾಂ, ನೀವು ಹೇಳಿ.
ಇಲ್ಲ ಅಂದರೆ ನನ್ನ ಬದುಕಕ್ಕೆ ಬಿಡಲ್ಲ. ನಾನು ಹೇಳಿದ ಅದು ನಂದೇ ಮಾತು. ಆದರೆ ಅದರಿಂದ ಎಷ್ಟು ಇವನು ಕೆಟ್ಟವನು ಅಂದರೆ ನನ್ನನ್ನು ಬಿಡ್ತಾನೆ ಮೇಡಮ್?
ಹ್ಞೂ ಓಕೆ.
ನನ್ನನ್ನು ಬಿಡಲ್ಲ. ಅವನು ಏನು ಮಾಡ್ದ ಅಂದರೆ, ವೇಲು ನಾಯಕರು ಅಂತ ಇದ್ದಾರೆ ವಾರ್ಡ್ ನಂಬರ್ ಫಾರ್ಟಿ ಟೂನಲ್ಲಿ, ಅವರು ಯಾವುದೇ ಕಾರಣಕ್ಕೂ
ಹ್ಞೂ
ಅವರು ಕಾರ್ಯಕರ್ತರು
ಅವನಿಗೆ ದುಡ್ಡು ಗಿಡ್ಡು ಕೊಡಬೇಡಿ ನೀವು ಅಂತ ಅಂದರು.
ಓಕೆ.
ನೀವು ಅವರು ಪಟಾಲಮ್ ಸ್ಕೆಚ್ ಮಾಡಿಬಿಟ್ಟು ಇವನ್ಗೆ ಹೆಂಗಾನ ಮಾಡಿ ನೀವು ಹೊಡೆದಂಗೆ ಹೊಡೀರಿ. ಈ ಇವ್ರು ಕರಿತಾ ಇದ್ರು ನಾನು ಹೋಗ್ತಾ ಇರಲಿಲ್ಲ ಎಮ್ ಎಲ್ ಎ. ನೀವು ಹೊಡೆದ ಹೊಡೆದ ಹೊಡೆದಿದ್ದ ವಿಷಯನ ಹನುಮಂತರಾಯಪ್ಪನ ಮೇಲೆ, ವೇಲು ನಾಯಕರ ಮೇಲೆ ಹಾಕಿ, ಆವಾಗ ನೀವು ಅವನ್ನ ನನ್ನ ಹತ್ರ ಕರ್ಕೊಂಬನ್ನಿ. ನೈಟ್ ಹನ್ನೆರಡುವರೆಯಲ್ಲಿ ಅವ್ರು ಪಟಾಲಮ್ ಫೋನ್ ಮಾಡಿದ್ರು.
ಹ್ಞೂ
ಹೋದ ತಿಂಗಳು ಎಂಟನೇ ತಾರೀಕು ಒಂದು ಗಲಾಟೆ. ನಾನು ವಾರ್ಡ್ಗೆ ಡೈಲಿ ಆರು ಗಂಟೆಗೆ ಹೋಗ್ತೀನಿ, ಸಾಯಂಕಾಲ ಒಂದ್ಸಲಿ ಹೋಗ್ತೀನಿ ಮೇಡಮ್, ಕಸ ಎಲ್ಲೆಲ್ಲಿದೆ ಅಂತ ವಿಸಿಟ್ ಮಾಡೋಕ್ಕೆ. ಆವಾಗ ಭಾಷಾ ಅನ್ನೋ ವ್ಯಕ್ತಿ ನನಗೆ ಫೋನ್ ಮಾಡ್ದ, ಏ ಬಾಪ ಇಲ್ಲಿ ಒಂದು ಟವಲ್ ಕೊಡು ಸರ್.
ಕೊಡಪ್ಪ ಮೇಘನ.
ಏನು ಸರ್ ಅಂತ ಹೋದೆ. ಏ ಏನೋ ಇಲ್ಲಿ ಕಸ ಇತ್ತಲ್ಲ ಅಂತ ಒಂದು ಎರಡು ಏಟು ಹೊಡೆದ್ಬಿಟ್ಟ.
ಹಾಂ
ನನಗೆ ತುಂಬ ನೋವಾಗೋಯ್ತು. ನಾನೇನು ಮಾಡಿದೆ, ಈ ವಿಚಾರನ ಮಾರುತಿ ಅನ್ನೋನ್ಗೆ ಹೇಳಿದೆ. ಅವರೆಲ್ಲ ಮೂವತ್ತೈದು ಪರ್ಸೆಂಟ್ ದುಡ್ಡು ಕಲೆಕ್ಷನ್ ಮಾಡೋಕ್ಕೆ ಅವ್ರ ಮನೆಗೆ ಕರ್ಕೊಂಡೋಗಿ, ಅದು ನನ್ನ ಹತ್ರ ಆಡಿಯೇ ಇದೆ, ಅವ್ರು ದುಡ್ಡು ಕೇಳಿರೋದು ಏನೇನು, ಎರಡು ಆಡಿ ಇನ್ನೂ ಎರಡಿದೆ, ನಿಮಗೆ ತೋರಿಸಿಲ್ಲ, ಅದನ್ನು ನಾನು ಕೊಡ್ತೀನಿ.
ಹ್ಞೂ
ಆ ಕರೆದ್ಬಿಟ್ಟು, ನೀನು ಏನೋ ಎಮ್ ಎಲ್ ಎಗೆ ದುಡ್ಡು ಕೊಡ್ತಾ ಇಲ್ವಂತಲ್ಲ, ಅದಕ್ಕೆ ವಸಂತ್ ಕುಮಾರ್ ಒಡೆಯಕ್ಕೆ ಕೇಳ್ದೆ, ನಿನಗೆ ಬೆದರ್ಸಕ್ಕೆ ಕೇಳ್ದ, ನೀನು ಹೋಗ್ತಾ ಇಲ್ವಂತ, ಎಷ್ಟು ಕರೆದ್ರು ಎಮ್ ಎಲ್ ಎ ಮುನಿರತ್ನ ಕರೆದ್ರು ಹೋಗ್ತಾ ಇಲ್ವಂತಲ್ಲ, ಅದಕ್ಕೆ ನಾನು ಹೊಡೆದ್ಬಿಟ್ಟು ನನ್ನ ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಅಂತ. ಏನಪ್ಪ ಹಿಂಗೆ ಮಾಡಿದ್ರು ಅಂತ ಹನುಮಂತರಾಯಪ್ಪರು ನನಗೆ ಫೋನ್ ಮಾಡಿದ್ರು. ನಾನು ಇವರೇ ಮಾಡ್ಸವ್ರೆ ಅಂತ ತಿಳ್ಕೊಂಡೆ, ವೇಲು ನಾಯಕರು ಹನುಮಂತರಾಯಪ್ಪರೇ ಮಾಡ್ಸವ್ರೆ ಅಂತಲೂ ನನ್ನ ಮೈಂಡಿಗೆ ಬಂತು.
ಹ್ಞೂ
ಅವರು ಫೋನ್ ಮಾಡಿದ್ರು ನನಗೆ, ನಾನು ಹೋಗಲಿಲ್ಲ, ಫೋನು ಎತ್ತಲಿಲ್ಲ. ಆವಾಗ ವಾಯ್ಸ್ ಮೆಸೇಜ್ ಕಳಿಸಿದ್ರು ನನಗೆ, ಏ ಬಾರಪ್ಪ, ಅವರು ನಮ್ಮ ಮಾಗಡಿ ತಾಲೂಕ್ನವರೇ, ನಾನು ಒಬ್ಬ ಗೌಡ ಜಾತಿ.
ಅದೇ ನಿಮ್ದು ಅದೇನು.
ಆವಾಗ ಬಾಪ ಇದು ಯಾಕೋ ಸಣ್ಣ ವಿಷಯ ಏನೋ ಹೆಚ್ಚು ಕಮ್ಮಿ ಇದೆ, ನೀನು ಯಾರ ಹತ್ರಕ್ಕೂ ಹೋಗ್ಬೇಡ, ನಾನು dcp ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅವರು ಅದನ್ನು ಕಳಿಸಿದ್ರು. ಅದನ್ನು ನಾನು ಈ ಮಾರುತಿನ ಮೂರು ಜನ ಕಾಂಟ್ರಾಕ್ಟರ್ ಇದ್ದಾರಲ್ಲ, ಮಾರುತಿ ವಸಂತ, ಅವನಿಗೆ ಕಳಿಸ್ದೆ. ಅವನು ಇಲ್ಲ ಇಲ್ಲ ನೀನು ಹನುಮಂತರಾಯಪ್ಪ ಅಂತಕ್ಕೂ ಹೋಗ್ಬೇಡ, ವೇಲೂರು ಹತ್ರನೂ ಹೋಗ್ಬೇಡ, ನೀನು ನಮ್ಮ ಎಮ್ ಎಲ್ ಎ ಹತ್ರ ಬಾ, ನೀನು ನಮ್ಮ ಎಮ್ ಎಲ್ ಎ ಹತ್ರ ಬಂದರೆ ನಿನಗೆ ನ್ಯಾಯ ಕೊಡಿಸ್ತೀನಿ ಅಂತ ಅಂದರು.
ಹ್ಞೂ
ನಾನೇನು ಮಾಡಿದೆ, ಮಾರನೇ ಬೆಳಿಗ್ಗೆಗೆ ಅವ್ರ ಎಮ್ ಎಲ್ ಎ ಹತ್ರ ಕರ್ಕೊಂಡೋದ್ರು. ನಾನು ನೋಡಪ್ಪ ಅಲ್ಲಿ ಹೊಡಿತಾನೆ, ನನಗೆ ರಕ್ಷಣೆ ಕೊಡೋಂಗಿದ್ರೆ ನೀವು ಇದ್ದರೆ ನಾನು ಬರ್ತೀನಿ ಅಂತ. ಆ ಎಮ್ ಎಲ್ ಎ ಏನು ಮಾಡ್ದ, ನನ್ನ ದುಡ್ಡನ್ನು ನೀನು ಕೊಡು, ಮೂವತ್ತು ಲಕ್ಷ ರೂಪಾಯಿ ನೀನು ನನಗೆ ತಂದು ಕೊಡು, ತಂದು ಕೊಟ್ಟರೆ ನಿನಗೆ ನಾನು ನ್ಯಾಯ ಕೊಡಿಸ್ತೀನಿ, ಇಲ್ಲ ಅಂದರೆ ನಾನು ಬಿಟ್ಬಿಡ್ತೀನಿ.
ಈ ಮೂವತ್ತು ಲಕ್ಷ ಈ ಕಾಂಟ್ರಾಕ್ಟ್ ಹಣನ
ಹಾಂ, ಕಾಂಟ್ರಾಕ್ಟ್ ಕಮಿಷನ್ ಹಣ ತಿಂಗಳ ಒಂದು ತಿಂಗಳಿಗೆ ಒಂದು ಲಕ್ಷ.
ತಿಂಗಳಿಗ?
ನನಗೇನು ಆ ಥರ ಆಡಂಬರ ಏನೂ ಇಲ್ಲ.
ಅಲ್ಲ, ಈಗ ನಾನು ಮೀಡಿಯಾದಲ್ಲಿ ನೋಡಿದ್ನಲ್ಲ, ಅದು ನಿಮ್ಮದೇ ವಾಯ್ಸು ಬಟ್
ಅದು ನಂದೇ ನಂದೇ ವಾಯ್ಸು, ಹನುಮಂತರಾಯಪ್ಪಂದೇ ವಾಯ್ಸು. ನನಗೆ ಹನುಮಂತರಾಯಪ್ಪರು ಕಳಿಸಿದ್ನ ನಾನು ಮಾರುತಿಗೆ ಕಳಿಸ್ದೆ, ನೋಡಪ್ಪ ಈ ಥರ ಹನುಮಂತರಾಯಪ್ಪರು ಫೋನ್ ಮಾಡ್ತಾ ಇದ್ದಾರೆ, ಇದೇನು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಫೋ ಹೇಳಿದಾಗ, ಇಲ್ಲ ಇಲ್ಲ ನೀನು ಹನುಮಂತರಾಯಪ್ಪ ನೀನು ವೇಲು ನಾಯಕರೇ ನೀನು ಹೊಡ್ಸಿರೋದು, ನೀನು ಬಾ ನೀನು ನಮ್ಮ ಎಮ್ ಎಲ್ ಎ ಹತ್ರಕ್ಕೆ ಅಂದ್ಬಿಟ್ಟು ನೈಟ್ ಹನ್ನೊಂದುವರೆನಲ್ಲಿ ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ಈ ಮಾರುತಿ ಅನ್ನೋರು ಫೋನ್ ಮಾಡಿದ್ರು ಎಂಟನೇ ತಾರೀಕು. ಆಮೇಲೆ ಒಂಬತ್ತನೇ ತಾರೀಕು ನಾನು ತುಂಬ ನೋವಾಗೋಯ್ತು, ನಾನು ಹೋಗಲಿಲ್ಲ, ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದು ಮಲ್ಕೊಂಬಿಟ್ಟೆ. ಹತ್ತನೇ ತಾರೀಕು ಮಾರನೇ ಬೆಳಗ್ಗೆಗೆ ಎಮ್ ಎಲ್ ಎ ಮನೆಗೆ ಕರ್ಕೊಂಡೋದ್ರು. ಎಮ್ ಎಲ್ ಎ ನೀನು ನನ್ನ ಹಳೆ ದುಡ್ಡು ಕೊಡು, ನಿನಗೆ ನ್ಯಾಯ ಕೊಡ್ಸು ಅಂದರೆ ಇಲ್ಲಿ ಕಟ್ ಮಾಡಿಬಿಟ್ರಲ್ಲ, ಇವ್ರು ದುಡ್ಡು ಕೊಡೋ ಬೇಡ, ಇವ್ರು ಬೆಂಬಲಿಕ್ಕವರೇ ಅಂದ್ಬಿಟ್ಟು ಇಲ್ಲಿ ಕಟ್ ಮಾಡ್ಬೇಕು ಅವರು, ನೀನು ನನಗೆ ದುಡ್ಡು ಕೊಡು ಅಂದ್ಬಿಟ್ಟು ಒಂಬತ್ತನೇ ತಾರೀಕು ನನಗೆ ಬಿ ಬಿ ಎಂ ಪಿ ಮುಖ್ಯ ಆಯುಕ್ತರಿಗೆ ಒಂದು ಲೆಟ್ರು ಬರೋದು, ಇವನ್ ಟೆಂಡರ್ ಕ್ಯಾನ್ಸಲ್, ನನ್ನ ಜೊತೇಲಿ ಇಟ್ಕೊಂಡು ನನಗೆ ಮೋಸ ಮಾಡಿ ಬಿ ಬಿ ಎಂ ಪಿ ಆಯುಕ್ತರು ನಾನೆಲ್ಲ ಕೊಟ್ಟಿದ್ದೀನಿ ದಾಖಲಾತಿ, ಯಾವುದೋ ಲೆಕ್ಕ ಸಮಿತಿಗೆ ಮೆಂಬರ್ ಆಗಿದ್ದಾನೆ. ಆ ವಿಧಾನಸೌಧದಲ್ಲಿ ಬಿ ಬಿ ಎಂ ಪಿ ಆಯುಕ್ತರಿಗೆ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಈ ಟೆಂಡರ್ ಕ್ಯಾನ್ಸಲ್ ಆಗಬೇಕು ಅಂತ ಆವಾಜ್ ಹಾಕಿದ್ದಾನೆ. ಆವಾಗ ಅವ್ರಿಗೆ ಗೊತ್ತಿಲ್ಲ, ಬಿ ಬಿ ಎಂ ಪಿ ಅಧಿಕಾರಿಗೆ ಗೊತ್ತಿಲ್ಲ, ಅವನ ಯಾರು ಕಿತ್ ಬಿಸಾಕಿ ಅಂತ ಅವರು ಇದು ಮಾಡಿದ್ರು. ಆಮೇಲೆ ಇದೆಲ್ಲ ಸತ್ಯಾಂಶ ಗೊತ್ತಾದ್ಮೇಲೆ ಅವರೇ ಬಂದು ವಾರ್ಡೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಕರೆಕ್ಟಾಗಿ ಐತೆ ಅಂದ್ಬಿಟ್ಟು ಇದು ಮಾಡಿದ್ದಾರೆ ಮೇಡಮ್. ಇಷ್ಟು ನಡೆದಿದೆ. ಆಮೇಲೆ ನಾನು ದುಡ್ಡು ಇವ್ರದೇ ಕುತಂತ್ರ ಅಂತ ಗೊತ್ತಾದ್ಮೇಲೆ ನಾನು ಎಮ್ ಎಲ್ ಎ ಮುನಿರತ್ನವ್ರ ಹತ್ರ ಹೋಗಲಿಲ್ಲ. ಅದಾದಮೇಲೆ ಈಗ ಒಂಬತ್ತನೇ ತಿಂಗಳು ಒಂಬತ್ತನೇ ತಾರೀಕು ನನಗೆ ವಾರ್ಡಿಗೆ ನಾನು ಡೈಲಿ ಹೋಗ್ತೀನಿ, ಸಾಯಂಕಾಲ ಹೋಗ್ತೀನಿ, ಮಧ್ಯಾಹ್ನ ಇಲ್ಲೇ ವಾರ್ಡು ಲಕ್ಷ್ಮೀದೇವಿನಗರ ಮೇಡಮ್. ಇಲ್ಲಿಂದ ಹೋಗೋಕೆ ಅರ್ಧ ಅವರು, ಬೆಳಗ್ಗೆ ಐದು ಗಂಟೆಗೆ ಹೋಗ್ಬಿಡ್ತೀನಿ. ನಮ್ಮ ನಮ್ಮ ಕೆಲಸ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನಾವೆಲ್ಲ ನಮ್ಮ ನನಗೆ ಬರೋರೆಲ್ಲ ನನ್ನ ಹತ್ರ ಕೆಲಸ ಮಾಡೋರೆಲ್ಲ ದಲಿತರೆ. ಆಮೇಲೆ ನಾಲ್ಕು ಜನ ಸೂಪರ್ವೈಸರ್ ಇದ್ದಾರೆ, ಅವ್ರ ಜೊತೆಲಿ ನೀನು ಯಾಕೆ ಊಟ ಮಾಡ್ತೀನಿ? ಬೆಳಗ್ಗೆ ಕಾಫಿ ತರಿಸ್ತೀನಿ, ಕಾಫಿ ಎಲ್ಲರೂ ಸೇರ್ಕೊಂಡು ಕಾಫಿ ಕುಡಿತೀವಿ, ಅಲ್ಲೇ ತಿಂಡಿ ತಿಂತೀನಿ. ನೀನು ಅವ್ರ ಜೊತೆ ದಲಿತರ ಜೊತೆ ಸೇರ್ತೀಯಾ, ಆ ದಲಿತರು ನಿನ್ನ ತಟ್ಟೆಗೆ ಎತ್ತು ಬಿಡ್ತಾರೆ, ನೀನು ಯಾಕೆ ಆ ದಲಿತರ ಜೊತೆ ಹೋಗ್ತೀಯಾ? ಫಸ್ಟ್ ಆ ನಾಲ್ಕು ಜನ ಸೂಪರ್ವೈಸರ್ ತೆಗೀರಿ ಅಂತಾರೆ. ನಾನು ಹೆಂಗೆ ತೆಗೀಲಿ ಮೇಡಮ್? ನಾನು ಒಬ್ರಿಗೆ ನನಗೆ ಒಬ್ರು ಅನ್ನ ಕೊಟ್ಟಿದ್ರೆ, ನಾನು ಒಬ್ರಿಗೆ ಅನ್ನ ಕೊಟ್ಟರೆ ಅವ್ರ ಸಂಸಾರ ಚೆನ್ನಾಗಿರುತ್ತೆ, ನಾನು ಹೆಂಗೆ ತೆಗೀಲಿ? ಆಮೇಲೆ ಆ ದಲಿತರನ್ನ ಬೈದಿದ್ದು, ದಲಿತರನ್ನ ಬೈದಿದ್ದು ವೇಲು ನಾಯಕರು ಅಂತ ಅವರು ಒಬ್ರು ದಲಿತರು, ಅವ್ರನ್ನ ಆ ಆ ಪದದಲ್ಲಿ ಬೈದಿದ್ದು, ನನ್ನ ಹೆಂಡ್ತಿನ ಕಳಿಸು ಅಂತ ಅಂದ. ದುಡ್ಡು ನನ್ನ ಹತ್ರ ದುಡ್ಡಿಲ್ಲ ಅಂದಿದ್ದಕ್ಕೆ, ಹಂಗೂ ಇಲ್ಲ ಅಂದ್ರೆ ನಿಮ್ಮ ಅಮ್ಮನ ಕಳಿಸು, ಆಮೇಲೆ ನಿನ್ನ ಮಗಳನ್ನ ಕಳಿಸು, ಫೋಟೋ ಕೊಡು ಅಂತ ಕೇಳ್ತಾನೆ. ಸುಮ್ಮನೆ ಹೋದ್ರೆ ಬಾಯಿಗೆ ಬಂದಂಗೆ ಆ ಹೊಲಸು ಮಾಸು. ನಾವು ಅವತ್ತೇ ಸೂಸೈಡ್ ನನ್ನ ಹೆಂಡ್ತಿಗೆ ಬಂದು ಹೇಳ್ದೆ, ಈ ವಿಡಿಯೋ ರೆಕಾರ್ಡ್ ತೋರಿಸ್ದೆ, ನಾನು ಯಾವತ್ತೂ ತೋರಿಸಿಲ್ಲ ನನ್ನ ಹೆಂಡ್ತಿಗೆ. ಅವತ್ತೇ ನನ್ನ ಹೆಂಡ್ತಿ ಬೇಡ, ಈ ಸಮಾಜದಲ್ಲಿ ಬದುಕೋದು ಬೇಡ, ನಾವು ಎಲ್ಲನ ರೈಲಿಗೆ ತಲೆ ಕೊಟ್ಬಿಡೋಣ, ರೈಲ್ ಎರಡು ಮಕ್ಕಳಿದೆ, ಏಂತಿಗೆ ರೈಲಿಗೆ ತಲೆ ಕೊಡೋದು ಮೇಡಮ್?
ಈಗ ಒಂದು ತಿಂಗಳಲ್ಲಿ ನನಗೆ ತೋರಿಸಿದ್ರು ಮೇಡಮ್ ಅವರು, ತೋರಿಸ್ಬಿಟ್ಟು ಹೇಳಿದ್ರು.
ಹ್ಞೂ ಹ್ಞೂ
ಇವಾಗ ಆ ವಿಡಿಯೋ ಬಿಟ್ಬಿಟ್ಟಿದ್ದು ನಂದು. ಇವಾಗ ನಾನು ಇನ್ನು ಒಂದೇ ಪ್ರಶ್ನೆ ಮಾಧ್ಯಮ ಮಿತ್ರದಲ್ಲಿ ಇದನ್ನು ಕೇಳಿಸ್ಕೊಳ್ಳಿ.
ಆ ಆಡಿಯೋನು ನಂದೇನೆ, ಆ ವಿಡಿಯೋನು ಹನುಮಂತರಾಯಪ್ಪ. ಆ ಈಗ ಆ ಎಮ್ ಎಲ್ ಎ ಅವನಿಗೂ ಎರಡು ಹೆಣ್ಮಕ್ಳಿದೆ, ಗಂಡು ಮಕ್ಕಳು ಇಲ್ಲ ಅವನಿಗೆ. ಅವನು ಯಾರ್ದಾನ ಮೊಮ್ಮಕ್ಳಿದ್ದಾರೆ, ಕರ್ಕೊಂಬರ್ಲಿ, ಯಾವ್ದಾನ ಒಂದು ತಿರುಪತಿ ದೇವಸ್ಥಾನಕ್ಕೆ ಹೋಗೋಣ. ಇದನ್ನ ನಂದಲ್ಲ, ನಾನು ಚೆಲುವರಾಜಿಗೆ ಹೊಡೆದಿಲ್ಲ, ನಾನು ಅವ್ರ ಹೆಂಡತಿ ಮಕ್ಳನ್ನ ಕೇಳಿಲ್ಲ, ನಾನು ದಲಿತರ ಬಗ್ಗೆ ಬೈದಿಲ್ಲ ಅಂತ ಒಂದು ಆಣೆ ಮಾಡಿಬಿಡ್ಲಿ. ನಾನು ಯಾರು ನೀವು ನೀವು ಹೇಳಿದ್ರು ಬರಲ್ಲ, ನಾನು ಈಚೆ ತಗೊಂಡು ನನ್ಗೆ ಈಗ ಹತ್ತು ರೂಪಾಯಿ ಬಂದ್ರೆ ಇಪ್ಪತ್ತು ರೂಪಾಯಿ ಸಾಲ ಮಾಡಿಕೊಡುವಂಥದ್ದು ನನಗೆ. ಆ ದುಡ್ಡನ್ನ M L A Munirathna hold ಮಾಡ್ತಾನೆ. ಬಿ ಬಿ ಎಂ ಪಿ ಅಧಿಕಾರಿಗೆ ಹೇಳ್ಬಿಟ್ಟು ಇವತ್ತು ಆ ಹಣ ಬಿಡುಗಡೆ ಆಗಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತ, ನಾನೊಬ್ಬ ದುಡ್ಡು ಕೊಟ್ಟಿಲ್ಲ ಅಂತ. ಆಮೇಲೆ ಒಂದು ಟೆಂಡರ್ ಹಾಕ್ಬೇಕು ಅಂದರೆ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಕಲೆಕ್ಷನ್ ಮಾಡ್ತಾನೆ. ಅವ್ರಿಗೆ ಇವತ್ತು ಇನ್ನೂ ಟೆಂಡರ್ ಆಗಿಲ್ಲ. ಎಲ್ಲಿ ಹೋಗ್ಬೇಕು ಮೇಡಮ್? ಒಬ್ಬರು ದನಿ ಎತ್ತಲ್ಲ. ತಿಂಗಳಿಗೆ ಪರ್ಸೆಂಟೇಜ್ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟು. ಆಮೇಲೆ ಶಿವರಾತ್ರಿ ಹಬ್ಬ ಅಂತ ಮಾಡ್ತಾನೆ. ಶಿವರಾತ್ರಿ ಹಬ್ಬಕ್ಕೆ ಕಾಂಟ್ರಾಕ್ಟ್ ನಮ್ಮ ದುಡ್ಡು. ಆವಾಗ ಬಾಯಿಗೆ ಬಂದಂಗೆ ಕೇಳೋದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ. ಆವಾಗ ಅವರ ಪಾರ್ಟಿನಲ್ಲಿ ಯಾರೊಬ್ರು ಸಿ ಎಮ್ನ ಅವ್ರನ್ನ ಇವ್ರನ್ನ ಕರ್ಕೊಂಡ್ಬಿಟ್ಟು ಒಂದು ಹತ್ತು ಕಡೆ ಮಾಡ್ತಾನೆ, ಕೆರೆ ಕುಂಟೆ ಅಲ್ಲಿ ಇಲ್ಲಿ, ಅದೆಲ್ಲ ನಮ್ಮ ದುಡ್ಡೆ. ಗೌರಿ ಹಬ್ಬ ಮಾಡಿಸ್ತಾನೆ. ಒಂದೊಂದು ವಾರ್ಡಿಗೆ ಗಣೇಶನ ಹಂಚಕ್ಕೆ ನಮ್ಮ ಕೈಲಾಗುತ್ತೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಬೇಕು ಮೇಡಮ್. ಎಲ್ಲಿಂದ ಕೊಡೋಣ?
ಮನೆ ಮನೆಗೆ ಡಿಸ್ಟ್ರಿಬ್ಯೂಟ್.
ಮನ್ ಮನೆಗೆ ಡಿಸ್ಟ್ರಿಬ್ಯೂಟ್, ಇವ್ರ ದುಡ್ಡಲ್ಲಿ ಕೊಡಲಿ, ಇವ್ರು ದುಡ್ದಿದ್ರಲ್ಲಿ ಕೊಡಲಿ, ನಮ್ಮ ಹತ್ರ ದುಡ್ಡು ಇಸ್ಕೊಂಡು ನಮ್ಮನ್ನ ಅಯ್ಯೋ ಅನ್ಸಿ ಈ ಥರ
ಓ, ಅದಕ್ಕೆಲ್ಲ ನಿಮ್ ನಿಮ್ಮಂಥವ್ರ ದುಡ್ಡೇ ಎಲ್ಲ,
ಹೌದೌದು, ಕಾಂಟ್ರಾಕ್ಟರ್ಸ್
ಎಲ್ಲ ನಮ್ಮ ದುಡ್ಡೇ.
ಕಾಂಟ್ರಾಕ್ಟರ್ ದುಡ್ಡೇ.
ಪ್ರತಿ ಮನೆಗೂ ಹೋಗುತ್ತೆ ಗಣೇಶ, ಪ್ರತಿ ಮನೆಗೂ ಹೋಗುತ್ತೆ.
ಪ್ರತಿ ಒಂದು ಸೀರೆ ಸೆಟ್ಟು ನಮ್ದೇ.
ಎಲ್ಲ ಒಂದು ಇವೆಂಟ್ ಮಾಡಿದ್ರೆ ಅವ್ರು ಒಂದು ಅರವತ್ತು ಎಪ್ಪತ್ತು ಲಕ್ಷ ಆಗುತ್ತೆ ಮೇಡಮ್. ಅದೆಲ್ಲ ಥ್ರೂ ಕಾಂಟ್ರಾಕ್ಟ್ಸ್.
ಅದನ್ನ ಇವಾಗ ಆ ಹಾಡಿಯನ್ನ ಹನುಮಂತರಾಯಪ್ಪನ ಮೇಲೆ ಇದನ್ನ ಹಾಕ್ಬಿಟ್ಟು ಇದನ್ನ ಇದನ್ನ ಕರ್ಸ್ಬಿಡಿ ಆಯ್ತು. ಆಡಿಯನ ಅದು ಆಡಿಯೋ ನಂದೆ. ಎಮ್ ಎಲ್ ಎನ ನಾನು ನೀನು ಒಳ್ಳೆಯವನು ಅಂತ ಅಂತ ಹೇಳಿರೋದು ದಿಟ್ಟನೆ, ನೀನು ಒಳ್ಳೆಯವನು ಅಂತಾನೆ ನಾನು ಬದುಕ್ಬೇಕಲ್ಲಿ. ಅವನೇ ಎಮ್ ಎಲ್ ಎ, ನನ್ನನ್ನು ಬಿಡ್ತಾನ ಅವನು? ಒಳ್ಳೆಯವನು ಅಂತ ಅಂದಿಲ್ದಾನೆ ಬಿಡ್ತಾ ಇಲ್ಲ, ದುಡ್ಡು ಕೊಡ್ದಿದ್ಕೆ ನನ್ನನ್ನು ಬಿಡ್ತಾ ಇಲ್ಲ.
ಸರಿ ಬಿಡಿ ಅಣ್ಣ, ನಾವಿದ್ದೀವಿ ನಿಮ್ಮೊಟ್ಟಿಗೆ, ನೀವು ಧೈರ್ಯದಿಂದ ಇರಿ, ಯಾವುದಕ್ಕೂ ಹೆದರಬೇಡಿ.
ಆಡಿಯೋದಲ್ಲೇ ಬರುತ್ತೆ ನೂರು ಪ್ಲ್ಯಾನ್ ಹಾಕಿ ಹೊಡೆದಾಕ್ತೀನಿ ನಿನ್ನ ಅಂತ, ನೂರು ಪ್ಲ್ಯಾನು. ಅದರಲ್ಲಿ ಇದು ಮಿಸ್ ಆಯಿತು ಅಂತ ಅಂದರೆ ಮೊನ್ನೆ ಇವ್ರು ಸಂಚು ಮಾಡಿದ್ರಲ್ಲ, ಇವ್ರು ಆಡಿಯೋ ಬಿಟ್ರಲ್ಲ ಈಗ, ಅಂದರೆ ನನ್ನ ಜೊತೆ ಮೂವತ್ತೈದು ಹನ್ನೊಂದು ಕೋಟಿ ರಿಲೀಸ್ ಮಾಡ್ಸೋಕ್ಕೆ ಐವತ್ತು ಪರ್ಸೆಂಟ್ ಕೇಳೋನೆ. ಐವತ್ತು ಪರ್ಸೆಂಟ್ಗೆ ಅವ್ರು ಮೂವತ್ತೈದು ಪರ್ಸೆಂಟ್ ಒಪ್ಕೊಂಬಂದಾರೆ. ಅಣ್ಣ ನಿನಗೆ ಒಂದು ಐದು ಪರ್ಸೆಂಟ್ ಕಮ್ಮಿ ಮಾಡಿಬಿಡ್ತೀನಿ. ಮಾರುತಿ ವಸಂತು ಇನ್ನೊಬ್ಬ contractor one one sixty contract Shivakumar, ಆಮೇಲೆ ಒನ್ ಟ್ವೆಂಟಿ ನೈನ್ ಕಾಂಟ್ರಾಕ್ಟ್ರು, ಇವರು ಒಂಬತ್ತು ವಾರ್ಡ್ ಬರುತ್ತೆ ಆರ್ ಆರ್ ನಗರದಲ್ಲಿ. ಅವರೆಲ್ಲ ಅಣ್ಣ ನೀನು ಕೈ ಮುಗಿತೀನಿ, ನಿನ್ನಿಂದ ನನಗೆ ದುಡ್ಡು ಬರ್ತಾ ಇಲ್ಲ, ನೀನು ಕೊಟ್ಬಿಡೋಣ ಅಂತ ಅಂದ್ರೆ, ಅಪ್ಪ ನನ್ನ ಕೈಲಿ ಮೂವತ್ತು ಪರ್ಸೆಂಟ್ ನನ್ನ ಕೈಲಿ ಕೊಡೋಕ್ಕಾಗಲ್ಲ, ನೀವು ಬೇಕಾದ್ರೆ ಕೊಡಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾನಂತೂ ನನಗೆ ಬೇಡ, ಅದು ಬೈಲಿಲ್ಲ, ನಾನು ದಲಿತರ ಬಗ್ಗೆ ಮಾತಾಡಲಿಲ್ಲ ಅಂತ ಒಂದೇ ಒಂದು ಮಾತು ಹೇಳ್ಬಿಟ್ಟು ಕೈ ಮುಗಿದ್ಬಿಡ್ಲಿ. ನಾನು ಆ ಇವತ್ತೇ ಆ ಕೇಸನ್ನು ವಾಪಸ್ ತಗೊಂಡು.
ಅವ್ರು ಮಾಡ್ತಾರ ಈ ರೀತಿ?
ನನಗೆ ಇವರೇ ಎಲ್ಲ
ಈಗ ಇವ್ರು ಅದನ್ನ ಮಾಡ್ತಿದ್ರು.
ಮೊದಲೇ ಮೋಸಗಾರರು.
ಮೇಡಮ್. ಇವರಿಲ್ಲ ಅಂದರೆ ನಾವಂತೂ ಬದುಕಿರಲ್ಲ, ನಮ್ಗೆ ಇವರೇ ಎಲ್ಲ.
ಏನೂ ಆಗೋದಿಲ್ಲ ನೋಡಿ. ನಾನು ಅಲ್ಲಿಂದ ನಿಮ್ಮ ಹತ್ರ ಯಾಕೆ ಬಂದೆ?
ಫೋನ್ ಸೈಲೆಂಟ್ ಮಾಡ್ಕೊಳ್ಳಿ.
ಒಬ್ಬ ಒಬ್ಬ ಮಂತ್ರಿಯಾಗಿ ನಿಮ್ಮ ಜೊತೆ ನಾವೆಲ್ಲರೂ ಇದ್ದೀವಿ, ಸರ್ಕಾರ ನಿಮ್ಮ ಜೊತೆ ಇದೆ.
ಹೌದು ಹೌದು.
ಮುಖ್ಯಮಂತ್ರಿಗಳಾದಿಯಾಗಿ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ, ಧೈರ್ಯದಿಂದ ಇರಿ. ನಮ್ಮ ಸರ್ಕಾರದಲ್ಲಿ ಯಾರಿಗೂ ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ.
ಇವತ್ತು ಇವತ್ತು ಸ್ಟೋರಿ ಅಲ್ಲ ಮೇಡಮ್, ಎರಡು ಸಾವಿರದ ಇಪ್ಪತ್ತೊಂದರಿಂದ ನನಗೆ ಹಿಂಸೆ. ಏನೋ ಇವತ್ತೇನೋ ಇದು ಹೊಸ ಕತೆ ಅಲ್ಲ. ನಾನು ಯಾರಿಗೂ ಹೇಳ್ಕೊಂಡು, ನನ್ನ ಹೆಂಡತಿ ಮಕ್ಳಿಗೆ ಹೇಳ್ಕೊಂಡು ಹೆಂಗೆ ಹೇಳ್ಕೊಳ್ಳೋದು ಮೇಡಮ್? ನನ್ನ ಸಮಾಜದಲ್ಲಿ ನನ್ನ ಹೆಂಡತಿ ಕರೀತಾರೆ ಅಂತ ಹೇಳ್ಕೊಳಕ್ಕಾಗುತ್ತಾ ಮೇಡಮ್?
ಬಿಡಿ, ಅದನ್ನ ಯಾಕೆ ಮಾತಾಡ್ತೀರಿ?
ಕೇ ಹೇಳೋಕ್ಕಾಗುತ್ತಾ ನಾನು ಒಬ್ಬ ಗಂಡಸಾಗಿ?
ತುಂಬಿದ ತುಂಬಿದ ಮನೆಯಲ್ಲಿ ಆ ಮಾತೇ ಮಾತಾಡಬೇಡಿ, ಕೇಳಿ.
ಅಲ್ಲ ಅಲ್ಲ ಮೇಡಮ್ ಇವರು.